Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಕೆಲಸ ಮಾಡ್ತಿದ್ದೀನಿ. ನಂಗೆ ಕೆಲಸನೇ ಬರ್ತಿಲ್ಲ, ಕೆಲಸ ಕಲ್ತಿದ್ದೀನಿ ಅನ್ನೋರಿಗೆ ಕೆಲವೊಂದು ಎರಡು ಟಿಪ್ಸ್ನ ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲಿಗೆ ಕಟ್ಟಿಂಗ್ ಮಾಡ್ತಿದ್ದೀನಿ. ಭಾನುವಾರ ಆದರೂ ಕೂಡ ನಮಗೆ ರಜೆ ಇಲ್ಲ. ಕಟ್ಟಿಂಗ್ನ ಮಾಡ್ತಿದ್ದೀನಿ. ಒಂದಷ್ಟು ಕಟ್ಟಿಂಗ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಕಟ್ಟಿಂಗ್ ಮಾಡಬೇಕು. ಇದನ್ನೆಲ್ಲ ಕಟ್ಟಿಂಗ್ ಮಾಡಾದಮೇಲೆ ಕೆಲವೊಂದಷ್ಟು ಬಟ್ಟೆನ ಕೊಡಬೇಕು. ಇವತ್ತು ಬರ್ತೀನಿ ಅಂತ ಹೇಳಿದರು, ಅದನ್ನೆಲ್ಲ ಪ್ಯಾಕ್ ಮಾಡಬೇಕು. ಮತ್ತು ಒಂದಷ್ಟು ಬಟ್ಟೆನ ಐರನ್ ಮಾಡಬೇಕು. ನೋಡಿ, ಇದನ್ನೆಲ್ಲ ಪ್ಯಾಕ್ ಮಾಡಬೇಕು. ಇದನ್ನೆಲ್ಲ ಇಟ್ಟಿದ್ದೀನಿ. ಇವತ್ತಿನ ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಅವ್ರು ಬಂದಾಗ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಎಲ್ಲದನ್ನು ಒಂದು ಕಡೆ ಇಟ್ಟು ಎಲ್ಲದನ್ನು ಒಂದೊಂದು ಕವರ್ಗೆ ಹಾಕಿ ಇಟ್ಬಿಡ್ತೀನಿ. ಆವಾಗ ಅವ್ರು ಬಂದು ತೊಗೊಂಡು ಹೋಗ್ತಾರೆ, ಈಸಿ ಆಗುತ್ತೆ. ಇಲ್ಲಾಂದರೆ ಆವಾಗ ಎಲ್ಲದನ್ನು ಹುಡುಕಿ ಹಾಕೋದು ಕಷ್ಟ ಆಗುತ್ತೆ. ನೋಡಿ, ಒಂದೊಂದೇ ಕೊಟ್ಟರೆ ಕಷ್ಟ ಏನಾಗಲ್ಲ, ಹಾಕ್ತೀನಿ, ಒಂದೊಂದೇ ತೆಗೆದು ಕೊಡ್ತೀನಿ. ಎರಡು ಮೂರು ಇದ್ದರೆ ಅಳತೆ ಬ್ಲೌಸ್ ಒಂದು ಕಡೆ, ಬ್ಲೌಸ್ ಒಂದು ಕಡೆ ಇರುತ್ತೆ. ಅದಕ್ಕೋಸ್ಕರ ಒಂದು ಕಡೆ ಇಟ್ಕೊಂಡು ಕವರ್ಗೆ ಹಾಕಿ ಇಟ್ಕೊಂಡ್ರೆ ಕಸ್ಟಮರ್ ಬಂದಾಗ ಇಷ್ಟಿಷ್ಟು ಅಂತ ಅಮೌಂಟ್ ಹೇಳಿ ನಾವು ಬಟ್ಟೆನ ಕೊಡ್ಬೋದು. ಅದಕ್ಕೋಸ್ಕರ ಎಲ್ಲದನ್ನು ಕೂಡ ಕಸ್ಟಮರ್ ಬರೋದಕ್ಕಿಂತ ಮುಂಚೆನೇ ಅಳತೆ ಬ್ಲೌಸು, ಸೀರೆ ಎಲ್ಲದನ್ನು ಕೂಡ ಒಂದು ಕಡೆ ಹಾಕಿಟ್ಬಿಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಓರ್ಲಕ್ಕು, ಉಕ್ಸು, ಫಾಲು ಎಲ್ಲ ಆಗಿದೆಯಾ ಅಂತ ಕೂಡ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಕಸ್ಟಮರು ಕೊಡೋದಕ್ಕಿಂತ ಮುಂಚೆ ಈ ರೀತಿ ಎಲ್ಲ ಚೆಕ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಏಕೆಂದರೆ ಒಂದೊಂದು ಸಲ ಕೆಲಸ ಮಾಡಬೇಕಾದ್ರೆ ಫಾಲ್ ಹಾಕಿರಲ್ಲ, ಓರ್ಲಾಕ್ ಮಾಡಿರಲ್ಲ, ಇಲ್ಲ ಒಂದೊಂದು ಉಕ್ಸ್ ಹಾಕಿರಲ್ಲ, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ. ಅದಕ್ಕೋಸ್ಕರ ಒಂದೊಂದು ಸಲ ಎಲ್ಲ ರೀತಿಯೂ ಚೆಕ್ ಮಾಡಬೇಕಾಗತ್ತೆ. ನಾವು ಎಲ್ಲ ರೀತಿಯೂ ಚೆಕ್ ಮಾಡಿಕೊಂಡು ಕಸ್ಟಮರ್ಗೆ ಬಟ್ಟೆನ ಪ್ಯಾಕ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ಕಸ್ಟಮರ್ಗೆ ಬಟ್ಟೆನ ಪ್ಯಾಕ್ ಮಾಡಿ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಎಲ್ಲದನ್ನು ಒಂದು ಸಲ ಚೆಕ್ ಮಾಡ್ಕೋತೀನಿ. ಕಸ್ಟಮರ್ಗೆ ಕೊಡೋದಕ್ಕಿಂತ ಮುಂಚೆ ಎಲ್ಲ ಕರೆಕ್ಟಾಗಿದೆಯಾ, ಇದು ಇದೇ ಬಟ್ಟೆನಾ, ಇದು ಇದೇ ಸೀರೆನಾ ಅಂತ ನೋಡಿಕೊಂಡು ಎಲ್ಲದನ್ನು ಹಾಕಿಡ್ತೀನಿ. ನೋಡಿ, ಎಷ್ಟೊಂದು ಬಟ್ಟೆನೆಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಯಾರು ಕೂಡ ಇವಾಗ ಆಷಾಢ ಆಗಿರೋದ್ರಿಂದ ತಗೊಂಡು ಹೋಗೇ ಇಲ್ಲ, ಎಲ್ಲದೂ ಕೂಡ ಇಲ್ಲೇ ಇದೆ. ಇವಾಗ ಇತ್ತೀಚೆಗೆ ಒಂದು 2-3 ದಿನದಿಂದ ಎಲ್ಲ ಈಸ್ಕೊಂಡು ಹೋಗ್ತಿದ್ದಾರೆ. ತುಂಬ ಬ್ಲೌಸ್ಗಳನ್ನ ಎಲ್ಲ ನಾರ್ಮಲ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಯಾವುದು ಕೂಡ ವರ್ಕೆಲ್ಲ ಇಲ್ಲ, ನಾರ್ಮಲ್ಲು ಸಾದಾ ಬ್ಲೌಸ್ಗಳು. ಇದು ನೋಡಿ, ಇದನ್ನೆಲ್ಲ ಐರನ್ಗೆ ಅಂತ ಕೊಟ್ಟಿದ್ದಾರೆ. ಈಗ ಕೆಲವೊಬ್ಬರು ಕಸ್ಟಮರ್ಗೆ ಬಟ್ಟೆ ಬರ್ತಿರಲ್ಲ, ಇವಾಗ ಹೊಸ್ದಾಗಿ ಕಲ್ತಿರೋಂಥವ್ರು ಈ ಥರದನ್ನೆಲ್ಲ ಮಾಡ್ಬೋದು. ನೋಡಿ, ನಾನು ಈ ಬ್ಲೌಸಿಂದ ಸೀರೆಯಿಂದ 60 ರೂಪಾಯಿ ಅಮೌಂಟ್ನ ತಗೋತೀನಿ ಐರನ್ ಮಾಡಿಕೊಡೋದಕ್ಕೆ. ಐರನ್ ಮಾಡು ಕೂಡ ಕೊಡ್ತೀನಿ ನಾನು. ಕೆಲವೊಂದು ಸಲ ಬಟ್ಟೆ ಕಮ್ಮಿ ಇದ್ದಾಗ ಇದನ್ನೆಲ್ಲ ಮಾಡಬೇಕಾಗತ್ತೆ ನಾವು. ನನಗೆ ಬಟ್ಟೆ ಏನು ಕಡಿಮೆ ಇಲ್ಲ, ಆದರೂ ಕೂಡ ಕೆಲವು ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಅದನ್ನೆಲ್ಲ ಈಸ್ಕೊಂಡು ಮಾಡಿಕೊಡ್ತೀನಿ ಅವರಿಗೆ. ನೋಡಿ, ಈ ರೀತಿ ಕುಚ್ಚು ಕೂಡ ಕಟ್ಟಬೇಕು. ಇದನ್ನೆಲ್ಲ ಈ ರೀತಿ ದಾರನೆಲ್ಲ ಪೋಣಿಸಿ ಇಟ್ಕೊಂಡಿದ್ದೀನಿ. ಇವತ್ತಿನ ಕೆಲಸ ಇಷ್ಟೆಲ್ಲ ಮಾಡಬೇಕು ನಾನು. ಭಾನುವಾರ ಆದ್ರೂ ಕೂಡ ನಮಗೆ ರಜೆ ಇಲ್ಲ, ಇಷ್ಟೆಲ್ಲ ಕೆಲಸನ ಮಾಡಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಮಾಡಿಕೊಂಡು ಒಂದು ವೀಡಿಯೋ ಮಾಡ್ತಿದ್ದೀನಿ. ಏಕೆಂದರೆ ನೋಡೋರಿಗೆ ನಿಮಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾಕೆಂದರೆ ಭಾನುವಾರ ಆದರೂ ಕೂಡ ಮನೆ ಕೆಲಸ ಮಾಡ್ಕೊಂಡು ಎಷ್ಟೆಲ್ಲ ಕೆಲಸ ಮಾಡಬೇಕಾಗತ್ತೆ ಹೆಣ್ಮಕ್ಳು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕೆಲವೊಂದಿಷ್ಟು ಟಿಪ್ಸು ಕೂಡ ಸಿಗುತ್ತೆ. ಈಗ ಕೆಲವೊಬ್ಬರಿಗೆ ಬಟ್ಟೆ ಬರ್ತಿರಲ್ಲ ಅಂಥವ್ರು ಈ ರೀತಿ ಸಣ್ಣ ಪುಟ್ಟ ಕುಚ್ಚು ಕೂಡ ಕಟ್ಬೋದು. ಇವಾಗೆಲ್ಲ ಯೂಟ್ಯೂಬ್ನ ನೋಡಿಕೊಂಡು ಬ್ಲೌಸ್ನೇ ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ, ಕುಚ್ಚು ಕೂಡ ಕಟ್ಬೋದು. ಮತ್ತು ಇನ್ನೊಂದು ಈ ರೀತಿ ಸಣ್ಣ ಪುಟ್ಟದನ್ನು ಈಸ್ಕೊಂಡು ಐರನ್ ಮಾಡಿಕೊಟ್ರೆ, ಈಗ ಒಂದು 3 ಸೀರೆ ಬಂದಿದೆ ನನಗೆ. 60 ರೂಪಾಯಿ ಅಂದ್ರೂ 60 60 120 180 ರೂಪಾಯಿ ಅಮೌಂಟ್ ಆಗುತ್ತೆ. ದಿನ ಒಂದು 200 ರೂಪಾಯಿ ಆದರೆ ಯಾರು ಕೊಡ್ತಾರಲ್ವ, ಆ ರೀತಿ ಎಲ್ಲ ಮಾಡ್ಬೋದು ನಾವು. ಈ ಕಸ್ಟಮರು ನನಗೆ ಒಂದೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರು, ಇವಾಗ ನನಗೆ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮೊದಲಿಗೆ ಒಂದು ಸ್ಟಿಚ್ ಮಾಡಿಸ್ಕೊಂಡ್ಮೇಲೆ ಮದುವೆ ಬಟ್ಟೆನೂ ಕೂಡ ಎಲ್ಲದನ್ನೂ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ತುಂಬ ದೂರದಿಂದನೇ ಬಂದು ಉಟ್ಕೊಂಡು ಬಂದು ನನಗೇನೆ ಕೊಡ್ತಾರೆ. ಈ ಕಸ್ಟಮರು ಅಷ್ಟೇ, ತುಂಬ ದಿನದಿಂದ ನನಗೆ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಇವರಿಗೆ ಹೇಳ್ದೆ ನಾನು ವೈಟ್ ಬ್ಲೌಸ್ನ ತಂದು ಸ್ಟಿಚ್ ಮಾಡ್ತೀನಿ, ವರ್ಕ್ ಮಾಡಿ ಬ್ಲೂಗೆ ಅಂತ. ಅವರು ಕೇಳಲಿಲ್ಲ. ಬ್ಲೂ ಕಲರ್ ಒಂದೇ ಕಲರ್ ಆದರೂ ಪರವಾಗಿಲ್ಲ, ನನಗೆ ಗೋಲ್ಡಲ್ಲೇ ಮಾಡಿಕೊಡು ಪರವಾಗಿಲ್ಲ ಅಂತ ಹೇಳಿದರು. ಇವರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರು. ನೋಡಿ, ಈ ರೀತಿ I buff ಇಟ್ಟಿದ್ದೀನಿ, ಸ್ಟಾರ್ ನೆಕ್ನ ಇಟ್ಟಿದ್ದೀನಿ. ಬ್ಲೂ ಕಲರ್ಗೆ ವೈಟಲ್ಲಿ ತಂದು ವೈಟ್ ಬ್ಲೌಸ್ ಪೀಸ್ನ ತಂದು ವರ್ಕ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಆದರೆ ಅವ್ರು ನನಗೆ ಬೇಡ, ಅದೇ ಇರಲಿ, ಗೋಲ್ಡಲ್ಲೇ ವರ್ಕ್ ಮಾಡು ಅಂದರು. ಗೋಲ್ಡಲ್ಲೇ ವರ್ಕ್ ಮಾಡಿದ್ದೀನಿ ಈ ಕಸ್ಟಮರ್ಗೆ, ಗೋಲ್ಡಲ್ಲೇ ವರ್ಕ್ ಮಾಡಿದ್ದೀನಿ. ಆದರೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಈ ಡಿಸೈನ್ ಅಂತೂ ನಾನು ಆವಾಗಲೇ ಹೇಳ್ದೆ, ಹೋದ ವೀಡಿಯೋದಲ್ಲಿ ಹೇಳ್ದಾಗೆ ತುಂಬ ಜನ ಇದೇ ಡಿಸೈನ್ನ ಮಾಡಿಸ್ಕೊಂಡಿದ್ದಾರೆ. ಈ ವಿಡಿಯೋದಲ್ಲೂ ಕೂಡ ಇಬ್ಬರು ಇದೇ ಡಿಸೈನ್ನ ಮಾಡಿಸ್ಕೊಂಡಿದ್ದಾರೆ. ಗೋಲ್ಡಲ್ಲಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಒಂದೇ ಕಲರ್ ಇದ್ದರೆ ಗೋಲ್ಡಲ್ಲಿ ಕೂಡ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವ ಡಿಸೈನ್ನ ಚಾಯ್ಸ್ ಮಾಡ್ತೀವಿ, ಯಾವ ರೀತಿ ಇದು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ತುಂಬ ಜನ ಇದೇ ಡಿಸೈನ್ನ ಮಾಡಿಸ್ಕೊಳ್ತಿದ್ದಾರೆ. ಯಾರೆಲ್ಲ ನನಗೆ ಕಷ್ಟ, ಇವಾಗ ಹೊಸ್ದಾಗಿ ಕಲಿತಿದ್ದೀನಿ, ಕೆಲಸ ಬರ್ತಿಲ್ಲ, ಬರೀ ಒಂದೋ ಎರಡೋ ಬ್ಲೌಸ್ ಬರ್ತಿದೆ ಅನ್ನೋರು ಈ ರೀತಿ ಕುಚ್ಚು ಕೂಡ ಕಟ್ಬೋದು. ನೋಡಿ, 200 ರೂಪಾಯಿ ಕುಚ್ಚು ಕಟ್ಟೋದಕ್ಕೆ ತಗೋತೀನಿ ನಾನು. ಬೇಬಿ ಕುಚ್ಚನ್ನ ಕಟ್ಟೋದಕ್ಕೆ 200 ರೂಪಾಯಿ ತಗೋತೀನಿ. ಆ ರೀತಿ ಸಣ್ಣ ಪುಟ್ಟ ಫಾಲ್ ಹಾಕ್ಕೊಡೋದು, ಕುಚ್ಚು ಕಟ್ಕೊಡುವಂಥದ್ದು, ಮತ್ತು ಕಸ್ಟಮರ್ ಬಂದರೆ ಈ ರೀತಿ ಐರನ್ ಮಾಡಿಕೊಡ್ತೀನಿ ಕೊಡಿ ಅಂತ ಹೇಳಿ ಅವ್ರ ಸೀರೆಗಳನ್ನ ಐರನ್ ಮಾಡಿಕೊಡುವಂಥದ್ದು, ಈ ರೀತಿ ಎಲ್ಲ ಮಾಡಿದ್ರೆ ಅದರಿಂದನೂ ಕೂಡ ನಾವು ಒಂದು 500 ರೂಪಾಯಿ ಅಮೌಂಟ್ನ ಬೇಕಾದ್ರೆ ದಿನಕ್ಕೆ ಅರ್ನಿಂಗ್ ಮಾಡ್ಬೋದು. ಮನೇಲೇ ಇದ್ಕೊಂಡು ನಾವು ಮಾಡಬೇಕಾಗತ್ತೆ ಅಷ್ಟೇ. ಕಸ್ಟಮರ್ ಐಡಿಯಾ ಮಾಡಿ ಈ ಥರ ಕೆಲಸನ ಮಾಡ್ಬೋದು, ಈ ರೀತಿ ಮಾಡ್ಬೋದು ಅನ್ನೋದನ್ನೆಲ್ಲ ಐಡಿಯಾ ಮಾಡ್ಕೊಂಡು ಕೆಲಸ ಮಾಡಿದಾಗ ಟೈಲರಿಂಗ್ನ ಕಲ್ತಿದ್ದೀವಿ, ಬ್ಲೌಸ್ ಒಂದೇ ಸ್ಟಿಚ್ ಮಾಡಬೇಕು ಅನ್ನೋ ಹಾಗೇನಿಲ್ಲ. ಈ ನೋಡಿ, ಈ ರೀತಿ ಕುಚ್ಚು ಕಟ್ಟಿದ್ದೀನಿ, ಇದು ಕೂಡ ನಾನೇ ಕಟ್ಟಿದ್ದೀನಿ. ಇವಾಗ ಆ ಸೀರೆ ಕುಚ್ಚು ಕಟ್ಟಬೇಕು, ಮತ್ತು ಇದನ್ನೆಲ್ಲ ಬಟ್ಟೆಗಳನ್ನ ಪ್ಯಾಕ್ ಮಾಡಬೇಕು ಅವ್ರಿಗೆ, ಆ ಕಸ್ಟಮರ್ಗೆ, ಮತ್ತು ಕಟಿಂಗ್ ಮಾಡಬೇಕು. ಎಷ್ಟೆಲ್ಲ ಕೆಲಸ ಇದೆ. ನಾವು ಐಡಿಯಾ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಕೆಲಸ ಅದಾಗೆ ಏನು ಹುಡ್ಕೊಂಡು ಬರಲ್ಲ. ನಾವು ಐಡಿಯಾ ಮಾಡಿಕೊಂಡು ಈ ರೀತಿ ಮಾಡ್ಬೋದು, ಈ ರೀತಿ ಮಾಡ್ಬೋದು ಅಂತ ಐಡಿಯಾ ಮಾಡ್ಕೊಂಡು ಮಾಡಬೇಕಷ್ಟೇ. ಯಾರೆಲ್ಲ ಟೈಲರಿಂಗ್ನ ಕಲ್ತಿದ್ದೀರಾ, ನಮಗೆ ಅದೊಂದೇ ಕೆಲಸ ಅಂತ ಅನ್ಕೋಬಾರ್ದು. ನೀವೆಲ್ಲ ಕೆಲಸನೂ ಮಾಡಬೇಕಾಗತ್ತೆ. ಟೈಲರಿಂಗ್ನಲ್ಲಿ ಟಚ್ಚಲ್ಲಿ ಇದ್ದೀವಿ ಏನೋ ಆಗಿದ್ದರೆ ಎಲ್ಲದೂ ಕೂಡ ಕೆಲಸನೇ ಅಲ್ವಾ. ಫಾಲ್ ಹಾಕೋದು, ಐರನ್ ಮಾಡೋದು, ಮತ್ತು ಕುಚ್ಚು ಕಟ್ಟೋದು, ಅದು ಕೂಡ ಕೆಲಸನೇ. ಅದರಿಂದನೂ ಕೂಡ ಕೆಲವು ಒಂದೇ ಬ್ಲೌಸ್ ಬರಲಿ ಬಿಡಿ, ಅದ್ರ ಜೊತೆಗೆ ಇದೊಂದಷ್ಟನ್ನು ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ನಿಮಗೂ ಕೂಡ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನಾನು ಮಾಡುವಂಥ ಕೆಲಸನೆಲ್ಲ ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ನ ಕೊಡ್ತೀನಿ. ಯಾರೆಲ್ಲ ಟೈಲರಿಂಗ್ ಕಲ್ತಿದ್ದೀರಾ, ದಯವಿಟ್ಟು ಕೆಲಸ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.